ಜಿಯೋಗೆ ಎದುರಾಗಿ ಬಂದಿದೆ Telenor bumper offer. Reliance Jio ಬಂದ ಮೇಲೆ ಜನರಿಗೆ ಕ್ವಾಲಿಟಿ ಡೇಟಾ ಅತಿ ಕಡಿಮೆ ಬೆಲೆಗೆ ಲಭಿಸುತ್ತಿದ್ದು ಸರ್ವರು ಅದನ್ನ ಉಪಯೋಗಿಸುತ್ತಿದ್ದಾರೆ. ಏರ್ಟೆಲ್ ಐಡಿಯಾದೊಂದಿಗೆ ಪ್ರಭುತ್ವ ಸಂಸ್ಥೆಯಾದ ಬಿಎಸ್ಎನ್ಎಲ್ ಸಹ free voice call, free data ಎನ್ನುತ್ತಾ ತಮ್ಮ ಕಸ್ಟಮರ್ಸ್ ಅಂದ್ರೆ ಯೂಸರ್ಸ್ ಅನ್ನ ಕಾಪಾಡಿಕೊಳ್ಳಲು ನಾನಾ ಯಮಯಾತನೆಗಳನ್ನ ಪಡುತ್ತಾ ಇವೆ. ಈಗ ಆ ರೇಸ್ನಲ್ಲಿ ಮತ್ತೊಂದು ಕುದುರೆ ಬಂದು ಸೇರಿದೆ, ಅದೇ ಟೆಲಿನಾರ್. ಇನ್ನು ಈ ಟೆಲಿನಾರ್ Uninor ಆಗಿದ್ದಾಗ ಕಡಿಮೆ ರಿಚಾರ್ಜ್ ವ್ಯಾಲ್ಯೂನೊಂದಿಗೆ ಹೆಚ್ಚಿನ ಟಾಕ್ ಟೈಮ್, ಹೆಚ್ಚಿನ ಡೇಟಾ ನೀಡಿದ ಈ ಸಂಸ್ಥೆ ಈಗ 4G race ನಲ್ಲಿ ಸಹ ಅದೇ ಮಟ್ಟದಲ್ಲಿ ಆಫರ್ಗಳನ್ನ ಪ್ರಕಟಿಸುತ್ತಾ ಇದೆ. ಅದೇ ಮಟ್ಟದಲ್ಲಿ ಆಫರ್ಗಳನ್ನ ಪ್ರಕಟಿಸುತ್ತಾ ಮತ್ತೊಂದು ಸಂಚಲನವನ್ನ ಸೃಷ್ಟಿಸ್ತಾ ಇದೆ ಟೆಲಿನಾರ್. 47 ರೂಪಾಯಿಗಳಿಂದ ರಿಚಾರ್ಜ್ ಮಾಡಿಕೊಂಡ್ರೆ ಸಾಕು, ಒಂದೇ ಬಾರಿಗೆ 56 GB 4G data ಕೊಡುತ್ತೇವೆಂದು ಟೆಲಿನಾರ್ ಪ್ರಕಟಿಸುತ್ತಿದೆ. 28 ದಿನಗಳ ವ್ಯಾಲಿಡಿಟಿಯೊಂದಿಗೆ ಈ ಆಫರ್ ಅನ್ನ ನಿಮ್ಮ ಬಳಕೆಗೆ ತರುತ್ತಿರುವುದಾಗಿ ತಿಳಿಸುತ್ತಿದೆ. ದಿನಕ್ಕೆ 2 GB 4G data ಉಪಯೋಗಿಸಿಕೊಳ್ಳಬಹುದೆಂದು ವಿವರಿಸುತ್ತಿದೆ ಟೆಲಿನಾರ್. ಅಷ್ಟೇ ಅಲ್ಲದೆ ಕೆಲವು ಆಯ್ಕೆ ಮಾಡಿದ ಕಸ್ಟಮರ್ಸ್ ಗಳಿಗೆ ಮಾತ್ರ ಈ ಆಫರ್ ಕಾರ್ಯನಿರ್ವಹಿಸುತ್ತದೆಂದು ಟೆಲಿನಾರ್ ತಿಳಿಸುತ್ತಿದೆ. ಈ ಆಫರ್ದೊಂದಿಗೆ ಮತ್ತೊಂದು ಹೊಸ ಸಂಚಲನವನ್ನು ಸೃಷ್ಟಿಸಿದ ಟೆಲಿನಾರ್ ಈ ರೇಸ್ನಲ್ಲಿ ತಾನು ಕೂಡ ಭಾಗಿ ಎಂದು ತೋರಿಸುತ್ತಿದೆ. ಇತರ ಟೆಲಿಕಾಂ ಸಂಸ್ಥೆಗಳು ಕೂಡ ಮತ್ತಷ್ಟು ಆಫರ್ಗಳೊಂದಿಗೆ ಈ ಭರ್ಜರಿ ಸ್ಪರ್ಧೆಯಲ್ಲಿ ಇಳಿಯುವ ಅವಕಾಶಗಳಿವೆ. ಸದ್ಯಕ್ಕೆ ಲಿಮಿಟೆಡ್ ಏರಿಯಾಕ್ಕೆ ಟೆಲಿನಾರ್ ಆಫರ್ ಪರಿಮಿತವಾಗಿದ್ದು, ಬರಬರುತ್ತಾ ಡಿಮಾಂಡ್ ಪ್ರಕಾರ ಎಲ್ಲರಿಗೂ ಈ ಆಫರ್ಗಳು ಸಿಗುವಂತೆ ಮಾಡಲಾಗುತ್ತದೆ ಎಂದು ತಿಳಿಸುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.